ಚರ್ಚ್ ಉದ್ಘಾಟನೆಗೆ ಗ್ರಾಮಸ್ಥರಿಂದ ತಡೆ, ಪಾದ್ರಿ ವಿರುದ್ಧ ಅನುಚಿತ ವರ್ತನೆ ಆರೋಪ. ತಾಲೂಕಿನ ನಾಗಲಮಡಿಕೆ ಹೋಬಳಿಯ ಕ್ಯಾತಗಾನಕೆರೆ ಗ್ರಾಮದಲ್ಲಿ ಚರ್ಚ್ ಉದ್ಘಾಟನೆಯು ವಿವಾದಕ್ಕೆ ಕಾರಣವಾಗಿದೆ. ಗ್ರಾಮದ ಜನರು ಚರ್ಚ್ ನಿರ್ಮಾಣದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಶಿಲಾನ್ಯಾಸ ಫಲಕವನ್ನು ಧ್ವಂಸಗೊಳಿಸುವ ಮೂಲಕ ಉದ್ಘಾಟನೆಯನ್ನು ತಡೆದಿದ್ದಾರೆ. ಹೌದು, ಕಳೆದ ನಾಲ್ಕು ವರ್ಷಗಳಿಂದ ಸುರೇಶ್ ಎಂಬ ಪಾದ್ರಿ ಗ್ರಾಮದಲ್ಲಿ ವಾಸವಿದ್ದು ಕ್ರೈಸ್ತ ಧರ್ಮದ ಬಗ್ಗೆ ಜನರಲ್ಲಿ ಮಾಹಿತಿ ಪಸರಿಸುತ್ತಿದ್ದರು. ಆದರೆ ಅವರ ವಿರುದ್ಧ ಗ್ರಾಮದ ನಿರ್ವಾಹಕರ ಪತ್ನಿಯೊಂದಿಗಿನ ಅನುಚಿತ ವರ್ತನೆಯ ಆರೋಪ ಹೊರಿಸಲಾಗಿದೆ. ಈ ಆರೋಪಗಳನ್ನು ವ್ಯಕ್ತಪಡಿಸಿದ ಮಹಿಳೆಯ ಪತಿ, ಪಾದ್ರಿಯ ವರ್ತನೆ ಅವರ ಕುಟುಂಬದ ಜೀವನವನ್ನು ಹಾಳು ಮಾಡಿದೆ ಎಂದು ದೂರಿದ್ದಾರೆ. ಉದ್ಘಾಟನೆಗೆ ಸಿದ್ಧವಾಗಿದ್ದ ಐಪಿಸಿ ಚಿಯೋನ್ ಪ್ರಾರ್ಥನಾ ಮಂದಿರವನ್ನು ಉದ್ಘಾಟಿಸಲು ಮುಂದಾದಾಗ ಗ್ರಾಮಸ್ಥರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉದ್ಘಾಟನೆಗೆ ಸಿದ್ಧವಾಗಿದ್ದ ಶಿಲಾನ್ಯಾಸ ಫಲಕವನ್ನು ಧ್ವಂಸಗೊಳಿಸಿದರು. ಗ್ರಾಮದ ಯುವಕ ಅನಿಲ್ ಮಾತನಾಡಿ, ಪಾದ್ರಿ ಸುರೇಶ್ ನಮ್ಮ ಗ್ರಾಮದಲ್ಲಿ ಜನರನ್ನು ಮತಾಂಧತೆಯತ್ತ ಕರೆದುಕೊಂಡು ಹೋಗುತ್ತಿದ್ದಾರೆ. ನಮಗೆ ಗೊತ್ತಿಲ್ಲದೆ ಚರ್ಚ್ ನಿರ್ಮಿಸಿದ್ದಾರೆ. ಜೊತೆಗೆ ನನ್ನ ಸಹೋದರನ ಸಂಸಾರವನ್ನು ಹಾಳು ಮಾಡಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಥಳದಲ್ಲಿ ಪರಿಸ್ಥಿತಿ ತೀವ್ರ ಬಿಗುವಿನ ವಾತಾವರಣಕ್ಕೆ ದಾರಿ ಮಾಡಿದ ಹಿನ್ನೆಲೆಯಲ್ಲಿ A S P Abdul Khader, D S P Manjunath, C P I Suresh, Girish, P S I Lakshman ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಬಗೆಹರಿಸುವ ಭರವಸೆ ನೀಡಿದರು. ಈ ಘಟನೆಯು ಗ್ರಾಮದಲ್ಲಿ ಉದ್ವಿಗ್ನತೆಯನ್ನು ಉಂಟು ಮಾಡಿದರೆ ಇದನ್ನು ಶಾಂತವಾಗಿಸಲು ಸ್ಥಳೀಯ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಮುಂದಾಗಿದೆ. ಘಟನೆಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂಬುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ವರದಿ Anil Yadav, N K S T V four, Pavagada.
Anil Anil Kumar ಅಂತ, ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಕ್ಯಾತ್ಗಾನ್ಕೆರೆ.
ಯಾವರು?
ಇವತ್ತು ಏನು ಇದು ಒಂದು ಚರ್ಚೆ ನ್ಯೂಸೆನ್ಸ್ ನಡೆದಿದೆಯೋ ಅದ್ರ ಅದರ ಮುಖಾಂತರ ಇವರು ಸುರೇಶ್ ಅನ್ನೋರು ಪ್ರಾಸ್ಟ್ ಇದಾರಲ್ಲ, ಅವರು ನನ್ನ ಹತ್ರ ಪಕ್ಕದಲ್ಲಿರೋದು, ದಕ್ಷಿಣಕ್ಕಿರೋದು ನಮ್ಮ ಜಮೀನದು.
ಸರ್ವೆ ನಂಬರು ಹಾಂ, ಓಕೆ ಓಕೆ.
ಸರ್ವೆ ನಂಬರ್ ಗೊತ್ತಿಲ್ಲ, ನಮ್ಮ ಅಪ್ಪವ್ರಿಗೆ ಗೊತ್ತು.
ಇಬ್ರು ಅಂತ.
ಅದನ್ನ ಕೊಡಿ ಕೊಡಿ ಅಂತ ನನ್ನ ಹತ್ರ ಒಂದು ಏಳೆಂಟು ಸತಿ ಫೋರ್ಸ್ ಮಾಡೋರೆ. ಇಲ್ಲ ನಾನು ಕೊಡಲ್ಲ ಅಂದಿದ್ರೆ ಆಯ್ತು ನಿನ್ ಪಕ್ಕದಲ್ಲಿ ಯಾವ ಥರ ಇರ್ತೀಯ ನೋಡ್ತೀವಿ ಬಿಡು, ನಾವು ಏನು ಬೇಕೋ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಇವತ್ತು ಎಲ್ಲ ಎಲ್ಲ ಗ್ರಾಮಸ್ಥರು ಹೋಗಿದ್ದಕ್ಕೆ ಇವತ್ತೇನೋ ನನ್ನ ಮೇಲೆ ಎಲ್ಲ ದೌರ್ಜನ್ಯದಿಂದ ಬಂದು ಹೊಡೆದಿದ್ದಾನೆ ಅಂತ ಹೇಳ್ಬಿಟ್ಟು ಏನೋ ಎಲ್ಲ ಕಂಪ್ಲೇಂಟ್ ಕೊಡೋ ಥರ ಮಾಡಿದ್ದಾರೆ. ನಾವು ಇದು ಚರ್ಚ್ ನಿಲ್ಸೋ ಉದ್ದೇಶ ಏನಂದ್ರೆ, ಇವಾಗ ಏನ್ ನಮ್ಮ ಅಣ್ಣಂಗೆ ನಡ್ ನಡೆದೈತೋ ಅದು ಇನ್ನೊಬ್ರಿಗೆ ನಡಿಬಾರ್ದು, ನಮ್ ಚರ್ಚೆ ಬೇಡ.
ಏನು ನಡೆದಿದೆ? ಏನು ಏನು ನಡೆದಿದೆ?
ಇವಾಗ ನಮ್ಮ ಅಣ್ಣವ್ರಿಗೆಲ್ಲ ನಡೆದಿದಲ್ಲ ಸರ್, ಒಂದು ಒಂದು ಸಂಸಾರನೇ ಹಾಳು ಮಾಡಿದ್ರಲ್ಲ.
ಅವ್ರ ಸಂಸಾರ ಹಾಳು ಮಾಡುವನ.
ಹಾಂ.
ಒಂದ್ ನಾವು ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕಾದ್ರೆ ಮನೆ ಕಟ್ಟಕ್ಕಂತ ಹೇಳಿರೋದು ಅವರು.
ಹ್ಞೂ.
ನಾನು ಪಾಯ ಹಾಕೋವಾಗ ಹೋಗಿದ್ದೀನಿ, ಅವಾಗ್ಲೂ ಮನೆ ಅಂತ ಹೇಳೋರೆ, ಗೋಡೆ ಕಟ್ಬೇಕಾದ್ರೂ ಹೋಗಿದ್ದೀನಿ, ಅವಾಗ್ಲೂ ಮನೆಯಲ್ಲಿ ಅದೇ ಮೋಲ್ಡ್ ಹಾಕ್ಬೇಕಾದ್ರೂ ಹೋಗಿದ್ದೀನಿ, ಅವಾಗ್ಲೂ ಹೇಳಿದ್ದಾರೆ ಚರ್ಚ್ ಅಲ್ಲ ಅಂತ. ಇವತ್ತು ಬಂದ್ಬಿಟ್ಟು ಚರ್ಚ್ ಓಪನಿಂಗ್ ಮಾಡೋರೆ ಊರಿನ ಗ್ರಾಮಸ್ಥರೆಲ್ಲರೂ ಹೋಗಿದ್ದೀವಿ.
ಹ್ಞೂ
ಹೋಗಿದ್ದಕ್ಕೆ ಇವತ್ತು ಈ ತರ ಎಲ್ಲ ಇದು ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಏನು, ನಮ್ಮ ಅಣ್ಣನಿಗಾಗೋ ಪರಿಸ್ಥಿತಿ ನಾಳೆ ಬೆಳಿಗ್ಗೆ ಊರಲ್ಲಿ ಯಾವ ಜನಗೂ ಆಗ್ಬಾರ್ದು. ನಾವೆಲ್ಲ ಒಂದು ಅಣ್ಣ ತಮ್ಮದಿರು ತಂದೆ ತಾಯಿ ಮಕ್ಳ ತರ ಇದೀವಿ. ಅದಕ್ಕೆ ನಮ್ ಚರ್ಚ್ ಬೇಕಾಗಿಲ್ಲ ಊರಲ್ಲಿ.
ಅವನು ಸುರೇಶ್ ಫಾಸ್ಟರೇ ಇಲ್ಲ?
ಪಾಸ್ಟರ್ ಸರ್ ಅವರು ಮೂರು ವರ್ಷದಿಂದ ಅವ್ರು ಇಲ್ಲಿ ಈ ಊರಲ್ಲಿ ಎಲ್ಲ ಫುಲ್ ಜಾಸ್ತಿ ರಾಜಕೀಯ ನಡೆಸ್ತಿದ್ದಾರೆ. ನಾವು ಪಕ್ಕದಲ್ಲಿರೋ ಎಲ್ಲ ಹೇಳಿದೀವಿ, ಇದು ನಿಮ್ಗೆ ಸರಿಯಲ್ಲ, ನೀವು ಸಂಸಾರ ಎಲ್ಲ ಹಾಳು ಮಾಡ್ತಾ ಇದೀರಾ, ನೀವು ಇಲ್ಲಿ ಬರಬೇಡ್ರಿ ಅಂತ.
ಹ್ಞೂ ಹ್ಞೂ
ಇಲ್ಲ ಮನೆ ಕಟ್ಕೊಂತಿರೋದು ನಾನು ತಗೊಂಡಿದ್ದೀನಿ, ಮನೆ ಕಟ್ಕೊಂತೀನಿ ಅಂತ ಹೇಳಿರೋದು. ಇವತ್ತು ಚರ್ಚ್ ಓಪನಿಂಗ್ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಊರಿನ ಗ್ರಾಮಸ್ಥರು ಈ ಸೇವಲಾಲ್ಪುರದವರು ಎಲ್ಲರೂ ಬಂದು ಸೇರ್ಬಿಟ್ಟು ನಾವು ಸ್ಟಾಪ್ ಮಾಡಿದ್ವಿ. ಅದೇ ಉದ್ದೇಶದಿಂದ ಇವಾಗ ಅವರು ಎಲ್ಲ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದಾರಂತೆ.
ಆಗ್ಬೋದು.
ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಕ್ಯಾತನಗರ್ ಗ್ರಾಮ. ಸುಬ್ರಾಯನ ನಾನು, ಅನಿತಮ್ಮನ ಅಂತ ಹೆಂಡತಿ, ಪೂಜಾ ದುರ್ಗಾ ಅಂತ ಮಗಳು, ಇಬ್ಬರು ಮಕ್ಕಳು ನಾನು. ಇವಾಗ ಸುರೇಶ್ ಅಂತ ವ್ಯಕ್ತಿ ಬಂದು ನನ್ನ ಮೂರು ವರ್ಷದಿಂದ ನನ್ನ ಮನೆಯಲ್ಲಿ ಊಟ ಮಾಡಿ ನನಗೆ ಇಕ್ಕಾನೆ. ನಾ ಅವ್ರ ಪಾಸ್ಟ್ರ್ ಅಂತ.
ಯಾರು ಸುರೇಶ್? ಸುರೇಶ ಯಾರು?
ಫಾಸ್ಟರ್ ಏನಕ್ಕೆ ಬಂದಿದ್ದ ನಿಮ್ಮ ಮನೆಗೆ?
ನಮ್ಮ ಮನೆಗೆ ಅಮ್ಮ ಸೇರಿತ್ತು, ಬಂದಿದ್ದಾರೆ ಸರ್.
ಹಾಂ, ಏನಕ್ಕೆ
ಹ್ಞೂ
ನಮ್ಮಮ್ಮ ಸೇ ಅಮ್ಮ ಚರ್ಚಿಗೆ ಹೋಗ್ಬೇಕಂತ ಹೋಗಿದ್ಲು.
ಸೇರಿದ್ದರು? ಹಾಂ
ಅದರಿಂದ ನಾವು ಮನೆ ಕರ್ಕೊಂಡಿದ್ವಿ.
ಹಾಂ ಹಾಂ.
ತಪ್ಪಾಯ್ತು ನಮ್ಮದೇ, ನಾನು ಒಪ್ಕೊಂತೀನಿ. ಆದರೆ ನಮ್ಮ ಮನೆಗೆ ಇಕ್ಬಿಟ್ಟ ಬೆಂಕಿ.
ಅಲ್ಲ
ಇವಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರು ನಂಗೆ ನ್ಯಾಯ ಸಿಕ್ಕಿಲ್ಲ. ಒಂದು ನಮ್ಮ ಪ್ರಜೆ ನಮ್ಮ ಹುಡುಗರು ಏನಂತಾರೆ ಅಂದರೆ, ನಿನ್ಗೆ ಎಲ್ಲೋದ್ರು ನೀನು ಅಷ್ಟೇ ಅಂತಾರೆ.
ಅಲ್ಲ, ಏನು ಮಾಡಿದ್ರು ನಿಮ್ಮ ಮನೆಗೆ ಬಂದು? ಏನು ಮಾಡಿದ್ರು?
ನನ್ನ ಹೆಂಡತಿಗೆ ಇಕ್ಬಿಟ್ರಲ್ಲ ಬೆಂಕಿ,
ಏನು ಏನು ಮಾಡಿದ್ರು?
ಸಂಸಾರ.
ಹಾಂ, ಸಂಸಾರ ಏನು, ಯಾವ ಥರ?
ಸಂಸಾರ ನಾಲಾಯ್ತಲ್ಲ ಸರ್. ಯಾವ ಥರ ಅಂದರೆ ಸರ್, ಅವ್ರು ಮಲಗಿರೋದು ನಾನು ನೋಡಿಲ್ಲ, ಹಂಗೆ ಹೇಳ್ಬೇಕಾ?
ಲೈಂಗಿಕ ಸಂಪರ್ಕ. ಹಾಂ, ಹ್ಞೂ.
ಅದ ಸಂಸಾರ ಹಾಳಾಗೋಗಿದೆ.
ಅಲ್ಲ ಸರ್, ಹಾಂ.
ನನಗೂ ಅವ್ರಿಗೂ ಇವಾಗ ನನ್ನ ಹೆಂಡತಿಗೂ ಅವ್ರಿಗೆ ನನಗೂ ಆಗ್ತಿಲ್ಲ.
ಹ್ಞೂ
ನಮ್ಮ ನನಗೆ ಬೇಡ ಬೇಡ ಅಂತಲ್ಲ.
ಹ್ಞೂ.
ನಾನು ಯಾರ ಹತ್ರ ಹೋಗೋಣ, ಏನು ಮಾಡೋಣ?
ಯಾರು ಯಾರಿಂದ ಹಂಗಾಗಿರೋದು?
ಸುರೇಶ್ನಿಂದ.
ಸುರೇಶ್ನಿಂದ.
ಹ್ಞೂ ಅವನು
ಎಷ್ಟು?
ಅದೇ ಪಾಸ್ಟರ್ ಸುರೇಶ್.
ಮೂರು ಹಾಂ ಮೂರು ವರ್ಷ ಊಟ ಮಾಡ್ಯಾನ ಮನೆಗೆ.
ಹಾಂ, ಎಷ್ಟು ಎಷ್ಟು ದಿನ ಆಯ್ತು ಹಂಗೆ ಮಾಡಿ?
ಅವನು ಆ ಥರ ಮಾಡ್ಯಾನ. ಇವಾಗ ನನಗೆ ಮೂರು ತಿಂಗಳಾಯ್ತು.
ಮೂರು ತಿಂಗಳಾಗಿದೆ.
ಹ್ಞೂ ನನಗೆ ಗೊತ್ತಾ ಕೊಟ್ಟಿದ್ದೀನಿ.
ಇದು ಏನು ಪೊಲೀಸ್ ಸ್ಟೇಷನ್ಗೆ ಏನೋ ಕಂಪ್ಲೇಂಟ್ ಕೊಟ್ಟಿದ್ರ ಹಿಂಗೆ ಆಗ್ತಿದೆ? ಎಷ್ಟು ಸಲ?
ಏನಾಯ್ತು?
ಅಲ್ಲೋದ್ರೆ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ನಾವೆಲ್ಲ ಹುಡುಗರು ಹೋಗಿದ್ದೀವಿ ತಿರುಮಲ ಸ್ಟೇಷನ್ಗೆ ಹೋಗಿದ್ದೀವಿ.
ಯಾವ ಪೊಲೀಸ್ ಸ್ಟೇಷನ್ ಅದು? ಹೌದಾ?
ನಾವು ಹೋಗಿ ಹೋಗಿ ಬಂದರು ನನಗೆ ನ್ಯಾಯ ಸಿಕ್ಕಿಲ್ಲ.
ಏನಂದ್ರೆ ಅವ್ರು ಪೊಲೀಸವರು?
ಅವರು ಏನು ಮಾತಾಡಲ್ಲ, ನೀನು ಕುಡಿದಿದ್ದೆ ಹೋಗಂದ್ರು. ಸರ್, ನಾನು ಕುಡಿದಿದ್ದು ನಿಜ, ನಾನು ಹೆಂಡ್ತಿಲ್ಲ ಅಂತ ಕುಡಿದಿದ್ದೀನಿ, ಒಪ್ಕೊಂತೀನಿ, ಇಲ್ಲ ಅಂತಿಲ್ಲ. ಅಲ್ಲಿ ಹೋದ್ರೆ ಅವ್ರು ನನಗೆ ನ್ಯಾಯ ಸಿಕ್ಕಿಲ್ಲ. ಸುಮ್ಮನೆ ಅಂತ ಬಂದ್ಬಿಟ್ಟೆ. ನನ್ನ ಮಗಳನ್ನ ಕರ್ಕೊಂಡೋದ್ರೆ ಹೋಗ ಕುಡ್ದಿದ್ಯಾ ಅಂದರು. ಸುಮ್ಮನೆ ಬಂದೆ. ಇವತ್ತು ಆ ದೇವ್ರ ದೇವ್ರನ್ನೇ ಅವ್ರಿಗೆ ಹೊರ ಕೊಟ್ಟ,
ಒಟ್ಟಾರೆಯಾಗಿ ಅವನಿಂದ ನಿನ್ನ ಸಂಸಾರ ಹಾಳಾಗಿದೆ ಹಾಳಾಗಿದೆ.
ಹಾಲಾಗಿದೆ. ಇವಾಗ ಆಯಮ್ಮ ಮನೆಗೆ ಐತೆ, ಅವ್ರ ಅಪ್ಪವ್ರ ಮನೆಗೆ.
ಹಾಂ.
ನನ್ನ ಹತ್ರ ಇಲ್ಲ, ನಮ್ಮ ಮನೆಗಿಲ್ಲ, ಅವ್ರ ಅಪ್ಪವ್ರ ಮನೆಗೆ ಐತೆ.
ಹ್ಞೂ ಹ್ಞೂ
ಆ ಫಾಸ್ಟರ್ ಸುರೇಶ್ ಅಷ್ಟು ಲೈಂಗಿಕ ಕಿರುಕುಳ ದೌರ್ಜನ್ಯ ಎಲ್ಲ ಆಗೈತೆ.
ತೊಂದರೆ ನನ್ನಿಂದ ಬೇರೆಯವ್ರಿಗೆ ಆಗಬಾರ್ದು,
ಹ್ಞೂ ಹ್ಞೂ
ಹೌದಾ?
ಇದು ಇನ್ನೊಂದು ಚಾಲ ಆಗಬಾರ್ದು.
ಹ್ಞೂ.
ಅವ್ರನ್ನ ಕಿತ್ತಾಗ ಬೇರೆಯವ್ರನ್ನ ಯಾರನ್ನ ಹಾಕೋಕೆ
ಅಲ್ಲಿ ಅಲ್ಲಿ ಅಂದರೆ ಪ್ರಾರ್ಥನಾ ಮಂದಿರ ಇರಬಾರ್ದು, ಹೌದು, ಹಂಗೆ ನೀವು ಹೇಳ್ತಿದ್ದೀರಾ.
ಇರಬಾರ್ದು.
ಇರ್ಬ ಇರ್ಬೇಕಾ ಇರಬಾರ್ದಾ?
ನಾನು ಅವರು ಸಹ ಅವರು ದೊಡ್ಡವರು ಎಷ್ಟೋ ದುಡ್ಡು ಕೊಟ್ಟಾರಂತೆ, ನಮ್ಗೆ ಗೊತ್ತಿಲ್ಲ ಅದು ಎಷ್ಟು ಲಕ್ಷ ಕೊಟ್ಟಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ರನ್ನ ಬೈಯೋದು ನಾವು ನಮ್ಗೆ ಬೇಕಾಗಿಲ್ಲ.
ಹಾಂ, ದುಡ್ಡು ಕೊಟ್ಟು ಸೇರಿಸ್ತವ್ರ ಎಲ್ಲಾರನ್ನ?
ಆ ಅಲ್ಲ,
ಹಾ ಹೌದು ಸರ್.
ಹಾಂ, ದುಡ್ಡು.
ಅವ್ರು ದುಡ್ಡು ಕೊಟ್ಟು ಸೇರಿಸ್ಕೊಂತಾರೆ, ಆದ್ರೆ ನಂಬಿಕೆ ಅಂದ್ರು ಮೋಸ
ಹಾಂ
ಹ್ಮ್ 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 ಹ್ಮ್
ಹ್ಞೂ ಸರ್.
ಇರೋದು. ನಾಯಕ್ ಬರ್ಬೇಕು, ನಾಯಕ್ ಸಿಕ್ಕಿಲ್ಲ ನನಗೆ.
ಹ್ಞೂ ಹಾಂ
ಅ- ಅದೇ ಕಾರಣದಿಂದ ಇವತ್ತು ನಿಲ್ಸಕ್ ಹೋಗಿರೋದು.
ಇವತ್ತು ಅಷ್ಟು ಜನ ಬಂದಾರೆ, ಅದು ದೇವ್ರು ಕೊಟ್ಟಿದ್ದವರೇನೋ ಅವ್ರು ಕೊಟ್ಟಿದ್ದವರ ಅಲ್ಲ, ಅದು ಅವ್ರ ಅದೃಷ್ಟ.
ಹಾಂ ಹ್ಞೂ
ಇವತ್ತು ಇವತ್ತೇನು ನಡೆದಿರೋದು ಅದು ಘಟನೆ?
ಅದೆಲ್ಲ ತಾಂಡದವ್ರು ಬಂದಿದ್ರನ, ನಾವೇನೋ ಅಲ್ಲಿ ಹೋಗಿಲ್ಲ,
ಈ ಈ ಸಿಚುವೇಶನ್ ಮತ್ತೆ
ಹ್ಞೂ
ನಾವು ಹೋಗಿಲ್ಲ ಅಲ್ಲಿಗೆ, ಅಲ್ಲಿಗೆ ಬಿಟ್ಟಾಕಿದ್ದೀನಿ ನಾನು,
ರಿಪೀಟ್ ಆಗ್ಬಾರ್ದು ಅಂತ ಸರ್ ಇವತ್ತು.
ಹ್ಞೂ.
ಸುಮ್ಮನೆ ಇದ್ದೆ. ಇವಾಗ ನನ್ನ ಮೇಲೂ ಇನ್ನು ನಮ್ಮ ಹುಡುಗರ ಮೇಲೆ ಕಂಪ್ಲೇಂಟ್ ಕೊಟ್ಟಾರೆ, ಕೊಳ್ಳಿ, ಅದಲ್ಲ ನ್ಯಾಯ ಸಿಗ್ಬೇಕಷ್ಟೆ. ಇವಾಗ ನಮ್ಮ ಹುಡುಗರು ಏನಂತಾರೆ, ನೀವು ಹೋಗಿಲ್ಲ ಅಂದ್ರೆ ತಾನೇ ಚರ್ಚ್ ನಿಲ್ಸೋದು, ನೀನು ಯಾಕೆ ಹೋದ ಅಂತ ನಮ್ಮ ಹುಡುಗರು ಕೇಳ್ತಾರೆ. ಅದು ನ್ಯಾಯ ಒಪ್ಕೊಂತೀನಿ, ಧರ್ಮವಾಗಿ ಒಪ್ಕೊಂತೀನಿ. ಯಾಕಂದ್ರೆ ನಾವು ಹಿಂದೂವಾಗಿ ಹುಟ್ಟಿದ್ದೀವಿ, ಹಿಂದೂವಾಗೇ ಸಾಯೋಣ, ಬೇರೆಯವ್ದು ಬೇಕಾಗಿಲ್ಲ. ಅವಾಗ ನೂರಾರು ಜನ ಹೋಗ್ಬೇಕು, ನೂರಾರು ಜನ ಹಣೆ ಇಕ್ಕೋಬೇಕು, ಅದು ಬೇಕಾಗಿಲ್ಲ ನಾನು ನನಗೆ ನ್ಯಾಯ ಸಿಗ್ಬೇಕು. ಇವತ್ತನ್ನು ನಾಲ್ಕು ಜೀಪ್ ಬಂದವನ, ಅವತ್ತು ಒಂದು ಜೀಪು ಬಂದಿಲ್ಲ. ನಾವು ಕಂಪ್ಲೇಂಟ್ ಕೊಡ್ಬೇಕು, ನಮ್ಗೆ ನ್ಯಾಯ ಸಿಕ್ಕಿಲ್ಲ
ಅಂದರೆ ಕ್ರಿಶ್ಚಿಯನ್ಸ್ ಎಂಬ ಒಂದು ಪದದಿಂದ ನಿಮ್ಮನ್ನ ಆ, ಎಲ್ಲ ದಿಕ್ ತಪ್ಸವ್ರೆ.
ವ್ಯಕ್ತಿಯಿಂದ. ಹ್ಞೂ ದಿಕ್ ತೋರಿಸಿ ಇವಾಗ ನಮ್ಮ ಎಮ್ಮೆ ಆಯ್ಪೆ ಬೆಸ್ರಿಕ್ಕನ್.
ಹ್ಮ್ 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 ಹ್ಮ್
ಇವಾಗ ನಮ್ಮ ಎಮ್ಮೆ ನನ್ನ ಹತ್ರ ಮಾತಾಡೋದು ಕಷ್ಟ, ನೋಡೋದು ಕಷ್ಟ, ಮಾತಾಡಂದ್ರೆ ಮಾತಾಡಲ್ಲ,
ಹ್ಮ್ ಹ್ಮ್ ಹ್ಮ್
ಮರಳು ಮಾಡಿಬಿಟ್ಟವನೆ.
ಮುಗಿದೋಗಿ ನನ್ನ ಜೀವನನೇ ಹಾಳಾಗಿದ್ದಾನ.
ನಿನ್ ನಿನ್ ಕ ನಿನ್ನನ್ನು ಮಾತಾಡಿಸ್ದೆ. ಹಾಂ
ಮಕ್ಕಳು ಬರ್ತಿಲ್ಲ, ಇಬ್ರು ಹೆಣ್ಮಕ್ಳನ, ನೈನ್ತು ಟೂ ಇಬ್ರು ಮಾತಾಡಲ್ಲ
ಹಾಂ ಹ್ಞೂ ನಿನ್ನ ನಿನ್ನ ಮಕ್ಕಳು ನಿನ್ನ ಹೆಂಡ್ತಿ ಮಾತಾಡ್ದಂಗೆ ಮಾಡಿಬಿಟ್ಟವನೆ.
ಮಾಡಿಬಿಟ್ಟಾರೆ.
ಹಾಂ
ಇವಾಗ ನನ್ನ ಹೆಂಡತಿ ಮಕ್ಳಿದ್ರೆ ತಾನು ನಾನು ಊಟ ಮಾಡೋದು.
ಹಾಂ
ರಾತ್ರಿ ಎಲ್ಲ ಆಚೆ ತಿಂದಿದ್ದೀನಿ ನಾನು, ಹಬ್ಬ ದಿವಸ ಇವತ್ತು ಹಬ್ಬ ಅಲ್ವನ, ನೋಡಿ ಹೆಂಗಿದ್ದೀನಿ,
ಹ್ಞೂ.
ಸಂಪೂರ್ಣವಾಗಿ ಹಾಳು ಮಾಡಿದ ನಿಮ್ಮ ಜೀವನ.
ಹಾಲ್ ಮಾಡ್ಯ ನಾನು.
ಇಂಥ ಫಾಸ್ಟ್ ಇರಬಾರ್ದಂತ ನಿಮ್ಮ ಒಂದು ಅನಿಸಿಕೆ.
ಆ ಅಭಿಪ್ರಾಯ.
ಭಾಷಾ.